ಈ ಥರ ಡಿಸೈನ್ ಯಾವ ರೀತಿ ಹಾಕಬೇಕು ನೋಡೋಣ ಬನ್ನಿ. ತುಂಬ ಸುಲಭವಾಗಿದೆ, ನೋಡೋಣ ಬನ್ನಿ.
ಇವತ್ತು ಹಾಕೋ ಡಿಸೈನ್ಗೆ ಈ ಥರ ಪರ್ಲ್ ಬೀಡ್ಸು, ಈ ಥರ ಗೋಲ್ಡ್ ಬೀಡ್ಸ್, ಟ್ಯಾಸಲ್ಸು ಮತ್ತು ಕಾಟನ್ ಥ್ರೆಡ್ ನೀಡಲ್. ಈ ಥರ one and half one and half ಇಂಚಿಗೆ mark ಮಾಡ್ಕೊತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡು ಈ ಥರ ಸು ದಾರಾಗಿಂದ ನಾಟ್ ಹಾಕ್ಕೋಬೇಕು ಫಸ್ಟು. Not ಹಾಕ್ಕೊಂಡು ಈ ಥರ ಬಟ್ಟೆ ಹಿಂದೆ ಹಿಂದೆ ಮುಂದೆಗಿನ ಥರ ಸೂಜಿನ ಹಾಕಿ ಮತ್ತು ಇನ್ನೊಂದು ಸರಿ ಹಾಕಿ ಮತ್ತು ಈ ಥರ ನಾಟ್ ಹಾಕಬೇಕು. ಒಂದು ನಾಟ್ ಹಾಕ್ಕೊಂಡು ಮತ್ತು ಬೀಡ್ಸ್ ಹಾಕಬೇಕು. Two three four four beads ಹಾಕಿ ಫೋರ್ ಫೋರ್ ಬೀಡ್ಸ್ ಆದಮೇಲೆ ಒಂದು ಟ್ಯಾಸಲ್ ಹಾಕಬೇಕು. ಟ್ಯಾಸಲ್ ಹಾಕಿ ಹಿಂದೆ ತೆಗೆದು ಮತ್ತು ಫಸ್ಟ್ ಹಾಕಿರ್ತೀವಲ್ಲ ಫೋರ್ ಬೀಡ್ಸು, ತ್ರೀ ಬೀಡ್ಸ್ ಹಿಂದೆ ಬಿಟ್ಬಿಟ್ಟು ಒಂದು ಬೀಡಲ್ಲಿ ಈ ಥರ ಈ ಥರ ಗ್ಯಾಪ್ ಇಲ್ಲದ್ರೆ ಟೈಟಾಗಿ ಎಳ್ಕೊಂಡು ಮತ್ತು ಇವಾಗ ಇನ್ನು ಟೂ ಬೀಡ್ಸ್ ಹಾಕಬೇಕು. ಇವಾಗ ಟೂ ಬೀಡ್ಸ್ ಹಾಕಿ ಈ ಥರ ಮೇಲಿಂದ ಕೆಳಗಡೆ ಸೂಜಿನ ಹಾಕಿ ಮತ್ತು ಇನ್ನೊಂದು ಸರಿ ಮೇಲೆ ಹಾಕಿ ಸೂಜಿನ ಮತ್ತು ಇವಾಗ ಇಲ್ಲಿಂದ ಟೂ ಬೀಡ್ಸಲ್ಲಿ ಸೂಜಿನ ಹಾಕಿ ಆದಮೇಲೆ ಇವಾಗ ಪರ್ಲ್ ಬೀಡ್ ಒಂದು ಹಾಕಬೇಕು.
ಪರ್ಲ್ ಬೀಡ್ ಹಾಕಿ ಸೆಂಟರ್ ತೆಗೆದ್ಬಿಟ್ಟು ಬೀಡನ್ನ ಈ ಥರ ಮತ್ತು ಇಲ್ಲಿ ಈ ಬೀಡಿಂದ ಎರಡು ಬೀಡಲ್ಲಿ ಸೂಜಿನ ತೆಗಿಬೇಕು. ಈ ಥರ ತೆಗೆದ್ಬಿಟ್ಟು ಮತ್ತು ಇಲ್ಲಿ ಮೇಲೆ ಕೆಳ ಮೇಲಿಂದ ಕೆಳಗಡೆ ಸೂಜಿನ ಹಾಕಿ ಈ ಥರ ತೆಗೆದಾದ್ಮೇಲೆ ಹಿಂದೆ ಎರಡು ನಾಟ್ ಹಾಕ್ಕೋಬೇಕು. ಎರಡು ನಾಟ್ ಹಾಕ್ಕೊಂಡು ಸೂಜಿನ ಕಟ್ ಮಾಡಬೇಕು. ಥರ ಕಟ್ ಮಾಡಿ ಇನ್ನೊಂದು ಹಾಕಿ ತೋರಿಸ್ತೀನಿ. ಬಟ್ಟೆಗೆ ಸೂಜಿನ ಕೆಳಗಡೆಯಿಂದ ಮೇಲೆ ಹಾಕಿ ಮತ್ತು ಇನ್ನೊಂದು ಸಾರಿ ಕೆಳಗಡೆಯಿಂದ ಮೇಲೆ ಹಾಕಿ ಮತ್ತು ಒಂದು ನಾಟು ನಾಟು ಹಾಕ್ಕೊಂಡು ಮತ್ತು ಇವಾಗ round beads, ball round beads one two three three beads ಹಾಕಿ ಹಿಂದೆ ತೆಗೆದು ಇನ್ನೂ ಒಂದು ಫೋರ್ ಬೀಡ್ಸ್ ಹಾಕಿ ಹಿಂದೆ ತೆಗೆದು ಇವಾಗ ಟ್ಯಾಸಲ್ ಹಾಕಬೇಕು. ಟ್ಯಾಸಲ್ ಹಾಕಿ ಹಿಂದೆ ತೆಗೆದು ಇವಾಗ ಮೂರು ಬೀಡ್ ಬಿಟ್ಬಿಟ್ಟು ನಾಲ್ಕನೇ ಬೀಡಿಂದ ಸೂಜಿನ ಆಚೆ ಕಡೆ ತೆಗಿಬೇಕು. ತೆಗೆದು ಈ ಥರ ದಾರನ ಟೈಟಾಗಿ ಎಳ್ಕೋಬೇಕು. ಎಳ್ಕೊಂಡಾದಮೇಲೆ ಮತ್ತು ಇನ್ನು ಇವಾಗ ಟೂ ಬೀಡ್ಸ್ ಹಾಕಬೇಕು. ಒನ್ ಟು ಟೂ ಬೀಡ್ಸ್ ಹಾಕಿ ಹಿಂದೆ ತೆಗೆದು ಬೀ ಬೀಡನ್ನ ಮತ್ತು ಇವಾಗ ಫ್ರಂಟಲ್ಲಿ ಹಾಕಿರ್ತೀವಲ್ಲ ಅದೇ ಜಾಗದಲ್ಲಿ ಬಂದು ಮೇಲೆ ತೆಗಿಬೇಕು. ಮೇಲೆ ತೆಗೆದು ಮತ್ತು ಆ ಬೀಡಲ್ಲಿ ತೆಗೆದು ಆಚೆ ತೆಗೆದು ಮತ್ತು ಇನ್ನೊಂದು ಬೀಡಲ್ಲಿ ತೆಗೆ ಇನ್ನೊಂದು ಬೀಡಲ್ಲಿ ಆಚೆ ತೆಗೆದು ಇವಾಗ ನೋಡಿ ಈ ಥರ ಬರುತ್ತೆ ರೌಂಡಾಗಿ. ಇವಾಗ ಪರ್ಲ್ ಬೀಡ್ ಹಾಕಬೇಕು. ಪರ್ಲ್ ಬೀಡ್ ಹಾಕಿ ಸೆಂಟ್ರ್ ತಗೊಂಡು ಬೀಡನ್ನ ಮತ್ತು ಇವಾಗ ಪಕ್ಕದಲ್ಲಿ ಬೀಡು, ಆ ಬೀಡಿಂದ ಆಚೆ ಕಡೆ ಸೂಜಿನ ತೆಗಿಬೇಕು. ಈ ಥರ ತೆಗೆದುಬಿಟ್ಟು ಟೈಟಾಗಿ ಎಳ್ಕೊಂಡು ದಾರನ ಮತ್ತು ಬಟ್ಟೆಗೆ ಮೇಲಿಂದ ಕೆಳಗಡೆ ಸೂಜಿನ ಹಾಕಿ ಈ ಥರ ಹಾಕಿ ಎರಡು ನಾಟ್ ಹಾಕ್ಕೋಬೇಕು ಕೆಳಗಡೆ. ನಾಟ್ ಹಾಕಿಬಿಟ್ಟು ದಾರನ ಕಟ್ ಮಾಡಬೇಕು.
ಹ್ಮ್ ಆಗ
ಈ ಥರ ಕೆಳಗಡೆಯಿಂದ ಮೇಲೆ ದಾರನ ಹಾಕಿ ದಾರನ ಹಾಕಿ ನಾಟ್ ಹಾಕ್ಕೊಂಡು ತ್ರೀ ಬೀಡ್ಸ್ ಹಾಕ್ಕೊಂಡು ಇನ್ನೊಂದು ಬೀಡ್ ಫೋರ್ ಬೀಡ್ ಹಾಕ್ಕೊಂಡು ಒಂದು ಟ್ಯಾಸಲ್ ಹಾಕ್ಕೊಂಡು
ಅಮ್ಮ ಯಾರು
ಹಾಕ್ಕೊಂಡು ಮತ್ತು ತ್ರೀ ಬೀಡ್ಸ್ ಹಿಂದಕ್ಕೆ ತೆಗೆದು ಈ ಬೀಡಿಂದ ಆಚೆ ಕಡೆ ಸೂಜಿನ ಹಾಕಬೇಕು. ಸೂಜಿನ ಹಾಕಿ ಈ ಥರ ಟೈಟಾಗಿ ಎಳ್ಕೊಂಡು ಟೈಟಾಗಿ ಎಳ್ಕೊಂಡು ಮತ್ತು ಒನ್ ಎರಡು ಬೀಡ್ ಹಾಕಿ ಟೂ ಎರಡು ಬೀಡ್ ಹಾಕಿಬಿಟ್ಟು ಹಿಂದೆ ತೆಗೆದು ಫಸ್ಟ್ ಎಲ್ಲಿ ಮಾಡಿರ್ತೀವೋ ಅಲ್ಲಿ ಸರಿಯಾಗಿ ಮತ್ತು ಸೂಜಿನ ಹಾಕಿ ಥರ ದಾರಾನ ಹಾಕಿ ಮತ್ತು ಬೀಡಿಂದ ಆಚೆ ಕಡೆ ತೆಗೆದು ಇನ್ನೂ ಒಂದು ಎರಡನೇ ಬೀಡಿಂದ ಆಚೆ ಕಡೆ ತೆಗೆದು ತೆಗೆದು ಮತ್ತು ಇವಾಗ ಪರ್ಲ್ ಬೀಡ್ ಹಾಕಬೇಕು. ಪರ್ಲ್ ಬೀಡೊಂದು ಹಾಕಿ ಮತ್ತು ಇವಾಗ ಇಲ್ಲಿದೆಯಲ್ಲ ಲಾಸ್ಟ್ ಬೀಡ್ ಹತ್ರ ಆ ಬೀಡಿಂದ ಸೂಜಿನ ಆಚೆ ಕಡೆ ತೆಗೆದು ತೆಗೆದು ಟೈಟಾಗಿ ಎಳ್ಕೊಂಡು ಮತ್ತು ಬಟ್ಟೆ ಮೇಲಿಂದ ಕೆಳಗಡೆ ಸೂಜಿನ ಹಾಕಿ ಟೈಟಾಗಿ ಎಳ್ಕೊಂಡು ಮತ್ತು ಕೆಳಗಡೆ ಎರಡು ನಾಟ್ ಹಾಕಬೇಕು. ಟೈಟಾಗಿ ಎಳ್ಕೊಂಡು ಲೂಸ್ ಬರ್ತೀರಾ ಎರಡು ನಾಟ್ ಹಾಕಿ ಸೊ ದಾರಾನ ಕಟ್ ಮಾಡಬೇಕು. ಕಟ್ ಮಾಡಿ ಈ ಥರ ಬರುತ್ತೆ ಡಿಸೈನ್ ಫುಲ್ ಹಾಕಿದ್ರೆ. ಪ್ಲೀಸ್ ಫ್ರೆಂಡ್, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡೋದು ಮರ್ತೋಗ್ಬೇಡ್ರಿ ಫ್ರೆಂಡ್ಸ್.